ಆಟ ಆಡಿ ಸಾಕು, ಅಜ್ಜಿ ಹತ್ರ ಹೋಗೋಣ.
ಸರಿ ಸರಿ.
ಹಾಂ ಬನ್ನಿ. ಓ ಅಜ್ಜಿ ಇಲ್ಲೇ ಇದ್ದಾರೆ. ಹಾಯ್ ಅಜ್ಜಿ.
Hi hi hi.
ಅಜ್ಜಿ ಚೆನ್ನಾಗಿದ್ದೀರಾ?
ಹಾಂ,
ಅಜ್ಜಿ ಚೆನ್ನಾಗಿದ್ದೀರಾ?
ಏನು ಚೆನ್ನಾಗ್ಯೋ ಏನು ಕತೆ. ನಾನು ನಿಮ್ಮ ತಾತ ಹೋದಾಗ್ಲದ್ದ ನನ್ನ ಕೇಳೋರೇ ಇಲ್ಲ. ನಂದೇ ನನಗೆ ಹಾಂ ಏನು ಮಾಡ್ಬೇಕು? ಹಾಂ,
ನಮಗೂ ತಾತನ ಬಗ್ಗೆ ಹೇಳ್ರವ, ನಾವು ತಿಳ್ಕೊತೀವಿ ತಾತನ ಬಗ್ಗೆ.
ಏ ಅದನ್ನದು ಏನು ಹೇಳಪ್ಪ, ನನ್ನ ಸುದ್ದಿ ಹೇಳೋದ್ರೆ ನೀನು ಆಚೆಗೆ ಬಂದಂಗೆ ಆತೈತೆ.
ಅಯ್ಯವ ಹೇಳ್ರವ, ನಾವು ತಾತ ಹೆಂಗಿದ್ರು ಅಂತ ಹೇಳ್ರವ, ನಾವು ಕೇಳ್ತೀವಿ.
ಹ್ಞೂ, ಒಳ್ಳೆ ದೊಡ್ಡ ರಾಜ ಇದ್ದಂಗೆ ಇದ್ದ. ಹಾಂ, ಒಳ್ಳೆ ಮೀಸೆ ಗೀಸೆ ಇಟ್ಕೊಂಡು ಒಳ್ಳೆ ಇದು ಕಟ್ಟಾಗಿದ್ದ ಮನುಷ್ಯ. ಆತನ ಸುದ್ದಿ ಹೇಳಕ್ಕೆ ನನಗೆ ನಾಚಿಕೆ ಬರ್ತೈತಿ.
ಏ ಹೇಳ್ರವ, ಏ ಹೇಳ್ರವ ಇನ್ನ ನೀವು.
ಏನು ಕೇಳ್ತಾರೆ ಹೋಗ್ರ ನೀವು ಹಂಗೆ ಆಗದಲ್ಲ ಹೇಳೋದು ಹೋಗು.
ಅವ್ವ, ಫಸ್ಟ್ ನೀವ್ ನೋಡ್ರ ತಾತನಿಲ್ಲ ತಾತ ನಿಮ್ಮನ್ ನೋಡಿದ್ರ?
ಯಾರು ನೋಡಿಲ್ಲ ನಮ್ಮ ಮನ್ಯಾಗ. ಅಪ್ಪ ಅಮ್ಮನವ್ರು ನೋಡಿ ನೋಡಿದ್ದೆ, ನಾವು ಯಾರು ನೋಡಿಲ್ಲ ಆತನ್ನ. ಆತ ನನ್ನ ನೋಡಿಲ್ಲ, ನಾನು ನಾನು ಆತನ ನೋಡಿಲ್ಲ. ಅಪ್ಪ ಅಮ್ಮ ನೋಡಿದ್ದೆ ನೋಡಿದ್ದು ಅಷ್ಟೇ, ಇನ್ನೇನಿಲ್ಲ.
ಅವ್ವ, ತಾತ ನಿಮ್ನ ಎಷ್ಟು ಇಷ್ಟಪಡ್ತಿದ್ರು ಅವ್ವ?
ನನ್ನ ಜಗ್ಗಿ ಇಷ್ಟಪಡ್ತಿದ್ದ, ನನ್ನ ಮ್ಯಾಗ ಭಾಳ ಜೀ ಜೀವಿದ್ದ, ಪ್ರೀತಿ ಇದ್ದ, ಎಲ್ಲ ಇದ್ದಮ್ಮ. ಏನು ಮಾಡ್ಬೇಕು ಏನಾತಗ ಏನೋ ಸ್ವಲ್ಪ ಸುಸ್ತಾದಂಗಾಗಿ ಹೋಗ್ಬಿಟ್ಟ. ನನ್ನ ಕೇಳಾರ ಇಲ್ಲ. ಮತ್ತು ಇವಾಗ ನೋಡಿದ್ರಿ ಏನು ಮಾಡ್ಬೇಕು? ತಾತ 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 ನೆನ್ಸ್ಕೊಂಬೋದು ಕುತ್ಕೊಂಬೋದು, ತಾತ ನೆನ್ಸ್ಕೊಂಬೋದು ಕುತ್ಕೊಂಬೋದು. ನನ್ಗೆ ಇಷ್ಟ ಆಗ್ಬಿಟ್ಟೈತೆ, ಏನು ಮಾಡ್ಬೇಕು?
ಹೇಳ್ರ ಕೈ.
ಅವ್ವ, ತಾತ ಹೆಸರೇನವ್ವ?
ಹಾಂ, ತಾತನ ಹೆಸ್ರು ಹೇಳ್ಬೇಕ ನಿನಗೆ? ಏನಪ್ಪ, ನಾನೇನು ಆಚೆ ಬರ್ತದೆ, ನಾನು ಹೇಳೋದಲ್ಲ ನಾನು.
ಹೈ, ಹೇಳವ್ವ,
ಅವ ಹೇಳ್ರವ, ಏ
ಇಲ್ಲ ಇಲ್ಲ, ಆಗದಲ್ಲಪ್ಪ, ಹೇಳೋದಾಕಲ್ಲಪ್ಪ.
ಹೇಳವ್ವ, ಹೇಳವ್ವ, ಹೇಳ, ಹೇಳವ್ವ, ಹೇಳ, ಹೇಳ,
ಇಲ್ಲ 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 ಇಲ್ಲ, ಆಗದಲ್ಲ, ಆಗಲ್ಲಪ್ಪ.
ಏ
ಇಲ್ಲ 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 ಇಲ್ಲ, ನಡ್ರಿ ನಡ್ರಿ.
ಹೇಳವ್ವ, ಹೇಳ.
ಇಲ್ಲ ಇಲ್ಲ.
ಅವ್ವ, ತಾತ ನೋಡಕ್ ಹೆಂಗಿದ್ರವ್ವ?
ತಾತ ಬೇಸಿದ್ನಮ್ಮ, ಯಾವತ್ತೋ ದೊಡ್ಡ ಇದು ಮಾಡ್ತದ್ನಮ್ಮ, ಬೇಸಿದ್ದಾತ ಬೇಸಿದ್ದಾತ. ಎದಕ್ಕೆ ಇದ್ದಕ್ಕಿದ್ದಂಗೆ ಹೋಗ್ಬಿಟ್ಟ, ಏನು ಮಾಡ್ಬೇಕು? ಹಾಂ, ನಿಮ್ಮ ತಾತ ನೀವು ನೋಡೇ ಇಲ್ಲ. ಹಾಂ, ಅದಕ್ಕೆ ಭಾಳ ಇದು ಮಾಡ್ತಿದ್ದ ನಮ್ಮನ್ನು. ಹ್ಞೂ, ಎಲ್ಲ ನಾವು ಹಂಚ್ಕೊಂಡು ಇದು ಮಾಡ್ತಿದ್ದೀವಿ, ಏನು ಮಾಡ್ಬೇಕು ಮತ್ತೆ? ಹೋಗ್ಬಿಟ್ಟ, ನಮ್ಮನ್ನು ಕೇಳೋರಿಲ್ಲ ಇವಾಗ. ಹಾಂ.